ಮಾರ್ಚ್ 1ಕ್ಕೆ ದರ್ಶನ್ ಅಭಿನಯದ ಯಜಮಾನ ಸಿನಿಮಾ ರಿಲೀಸ್ ಆಗ್ತಿದೆ. ಸ್ಯಾಂಡಲ್ವುಡ್ನಲ್ಲಿ ಕ್ರೇಜ್ಗ ಬಾಪ್ ಅಂದ್ರೆ ನಟ ದರ್ಶನ್. ಸಿನಿಮಾ ಬಂದ್ರೂ ಬರ್ದಿದ್ರೂ ಅಭಿಮಾನಕ್ಕೇನೂ ಕಡಿಮೆ ಇಲ್ಲ. ಅಷ್ಟೊಂದು ಸ್ಥಿರವಾದ ಅಭಿಮಾನಿಗಳನ್ನ ಗಿಟ್ಟಿಸಿರೋ ಹೆಗ್ಗಳಿಕೆ ಚಕ್ರವರ್ತಿಯದ್ದು. ಅಂದಹಾಗೆ ಈಗ ಬರ್ತಿರೋ ಯಜಮಾನ ದೊಡ್ಡದೊಂದು ನಿರೀಕ್ಷೆ ಹುಟ್ಟಿಸಿದೆ. ಇದರ ನಡುವೆ ಯಜಮಾನ ಇತರ ಭಾಷೆಗಳಲ್ಲೂ ರಿಲೀಸ್ ಆಗತ್ತೆ ಎಂಬಂತಹ ಸುದ್ದಿ ಇತ್ತು. ಆದ್ರೆ ಅದ್ಯಾವುದೂ ನಿಜವಲ್ಲ. ಯಾಕಂದ್ರೆ ವಿಶ್ವದಾದ್ಯಂತ ಕನ್ನಡದಲ್ಲೇ ಯಜಮಾನ ತನ್ನ ಜಮಾನ ತೋರಿಸಲಿದ್ದಾನೆ. ಕನ್ನಡದಲ್ಲೇ ಸಿನಿಮಾವನ್ನ ವಿಶ್ವದಾದ್ಯಂತ ತಲುಪಿಸಲು ಚಿತ್ರತಂಡ ನಿರ್ಧರಿಸಿದೆ. ಹೀಗಾಗಿ ವಿಶ್ವದಾದ್ಯಂತ ಸಿನಿಮಾ ಬಿಡುಗಡೆಗೆ ಸಿದ್ಧವಾಗ್ತಿದೆ. ಇದುವರೆಗೂ ಸುಮಾರು 800ಕ್ಕಿಂತ ಹೆಚ್ಚು ಥಿಯೇಟರ್ಗಳಲ್ಲಿ ಯಜಮಾನ ಬಿಡುಗಡೆಯಾಗಲಿದ್ದಾನೆ. ಮುಂದಿನ ದಿನಗಳಲ್ಲಿ ಥಿಯೇಟರ್ಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಲಿರುವ ಸಾಧ್ಯತೆ ಇದೆ. ಮೀಡಿಯಾ ಹೌಸ್ ಸಂಸ್ಥೆಯೇ ಹಂಚಿಕೆಯನ್ನ ನಡೆಸಲಿದೆ. ಈಗಾಗಲೇ ದೇಶದ ನಾನಾ ರಾಜ್ಯಗಳಲ್ಲಿ ಸಿನಿಮಾಗೆ ಬೇಡಿಕೆ ಬಂದಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಿನಿಮಾಗಳು ಅಂದ್ರೇನೆ ಹಾಗೆ, ರಿಲೀಸ್ಗೂ ಮುನ್ನವೇ ದೊಡ್ಡ ಸೌಂಡ್ ಮಾಡ್ತವೆ. ಇದೀಗ ವರ್ಲ್ಡ್ ವೈಡ್ ಟಾಕ್ ಶುರುವಾಗಿರೋದು ಯಜಮಾನನ ಬಗ್ಗೆ. ಎಸ್, ದರ್ಶನ್ ನಟನೆಯ ಯಜಮಾನ ಚಿತ್ರ ಇದೇ ಮಾರ್ಚ್ 1ಕ್ಕೆ ವಿಶ್ವದಾದ್ಯಂತ ಅನೇಕ ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಿದೆ. ದರ್ಶನ್ 2 ವರ್ಷದ ಗ್ಯಾಪ್ ನಂತರ ತೆರೆ ಮೇಲೆ ಕಾಣಿಸ್ಕೊಳ್ತಿದ್ದಾರೆ. ಇವರನ್ನ ನೋಡೋದಿಕ್ಕೆ ಅಭಿಮಾನಿಗಳು ಫುಲ್ ಕಾತುರದಿಂದ ಕಾಯ್ತಿದ್ದಾರೆ. ಭಾನುವಾರದಿಂದ ಅಡ್ವಾನ್ಸ್ ಬುಕ್ಕಿಂಗ್ ಕೂಡ ಶುರುವಾಗಲಿದೆಯಂತೆ. ಈಗಾಗಲೇ ಸಾಂಗ್ ಮತ್ತು ಟ್ರೇಲರ್ ಮೂಲಕ ಯೂಟ್ಯೂಬ್ನಲ್ಲಿ ಧಮಾಕ ಸೃಷ್ಟಿಸಿರೋ ಯಜಮಾನ ರಿಲೀಸ್ ಆದ ನಂತರ ಯಾವೆಲ್ಲ ದಾಖಲೆಗಳನ್ನ ಬರಿತಾನೋ ಕಾದು ನೋಡ್ಬೇಕು. ಏನೇ ಹೇಳಿ ಒಟ್ಟಾರೆಯಾಗಿ ಮಾರ್ಚ್ 1ರಿಂದ ಎಲ್ಲೆಡೆ ಯಜಮಾನನ ಅಬ್ಬರ ಜೋರಾಗಿಯೇ ಕೇಳಲಿದೆ.